DC Kavita Mishra ಅವರು ತನ್ನ ತಂಗಿಯ ಮದುವೆಗೆ ಸಾಧಾರಣ ಸೀರೆಯನ್ನು ತೊಟ್ಟು ವೇಗವಾಗಿ ಸ್ಕೂಟಿಯಲ್ಲಿ ಹೋಗುತ್ತಿದ್ದರು. ಸರ್ಕಾರಿ ಗಾಡಿಯಲ್ಲಿ ಆಗಲಿ ಅಥವಾ ಸೆಕ್ಯೂರಿಟಿಗಳ ಜೊತೆಯಾಗಲಿ ಹೋಗದೆ ಕೇವಲ ಸಾಧಾರಣ ಹುಡುಗಿಯಂತೆ ಸ್ಕೂಟಿಯಲ್ಲಿ ಹೋಗುತ್ತಿದ್ದರು. ಹೈವೇಗೆ ಬಂದು ತಲುಪುತ್ತಿದ್ದಂತೆ ಎದುರುಗಡೆ ಪೊಲೀಸರ ಬ್ಯಾರಿಕೇಡ್ ಅವರ ದೃಷ್ಟಿಗೆ ಬಿತ್ತು. ಮೂರು ನಾಲ್ಕು ಪೊಲೀಸ್ ಪೇದೆಗಳು ರಸ್ತೆಯಲ್ಲಿ ನಿಂತಿದ್ದರು. ಪೊಲೀಸ್ ಇನ್ಸ್ಪೆಕ್ಟರ್ ರಮಾಶಂಕರ್ ಯಾದವ್ ಅವರ ಜೊತೆ ನಿಂತಿದ್ದರು. ಸ್ಕೂಟಿ ಮುಂದೆ ಬರುತ್ತಿದ್ದಂತೆ ಕವಿತಾಳಿಗೆ ಕೈ ತೋರಿಸಿ ಅವರು ಸ್ಕೂಟಿಯನ್ನು ನಿಲ್ಲಿಸಲು ಹೇಳಿದರು. ಏ ಹುಡುಗಿ, ಗಾಡಿಯನ್ನು ಸೈಡಿಗೆ ಹಾಕು. ಇನ್ಸ್ಪೆಕ್ಟರ್ ಧ್ವನಿ ಗಡುಸಾಗಿತ್ತು. ಎಲ್ಲಿಗೆ ಹೋಗುತ್ತಿದ್ದೀಯಾ? ಇನ್ಸ್ಪೆಕ್ಟರ್ ಕೇಳಿದರು. ಕವಿತಾ ಉತ್ತರ ನೀಡಿದಳು. ಅಣ್ಣಾ, ನಾನು ತಂಗಿಯ ಮದುವೆಗೆ ಹೋಗುತ್ತಿದ್ದೇನೆ. ಒಮ್ಮೆ ಮೇಲಿಂದ ಕೆಳಕ್ಕೆ ಇನ್ಸ್ಪೆಕ್ಟರ್ ಕವಿತಾಳನ್ನು ನೋಡುತ್ತಾ ಶಾಂತವಾಗಿ ಉತ್ತರ ನೀಡಿದನು. ಮದುವೆಗೆ ಹೋಗುತ್ತಿದ್ದೀಯಾ? ಹೆಲ್ಮೆಟ್ ಏಕೆ ಹಾಕಿಕೊಂಡಿಲ್ಲ? ಮೇಲಾಗಿ ಸ್ಕೂಟಿಯನ್ನು ಕೂಡ ವೇಗವಾಗಿ ಓಡಿಸುತ್ತಿದ್ದೀಯಾ? ನಡೆ, ಚಲನ್ ಕಟ್ಟು ಎಂದು ಹೇಳುತ್ತಾ ಪೊಲೀಸ್ ಇನ್ಸ್ಪೆಕ್ಟರ್ ಚಲನ್ ಬುಕ್ ಹೊರತೆಗೆದನು. ಇದೊಂದು ನೆಪ ಎಂದು ಕವಿತಾಳು ಅಂದಾಜು ಮಾಡಿದಳು. ತಕ್ಷಣ ಅವಳು ಹೇಳಿದಳು, ಸರ್, ನಾನು ಯಾವುದೇ ನಿಯಮವನ್ನು ಉಲ್ಲಂಘಿಸಿಲ್ಲ. ಮೇಡಂ, ನಮಗೆ ಕಾನೂನನ್ನು ಕಲಿಸಬೇಡಿ ಎನ್ನುತ್ತಾ ಇನ್ಸ್ಪೆಕ್ಟರ್ ಬದಿಯಲ್ಲಿ ನಿಂತಿದ್ದ ಒಬ್ಬ ಪೊಲೀಸ್ ಪೇದೆಯನ್ನು ನೋಡಿದನು. ಕವಿತಾಳಿಗೆ ತಿಳಿಯದಂತೆ ಆ ಪೇದೆಯಲ್ಲಿ ಗುಸುಗುಸು ಮಾತನಾಡಿದನು. ಇವಳು ಹೀಗೆ ಇದಕ್ಕೆ ಒಪ್ಪುವವಳಲ್ಲ. ಇವಳಿಗೆ ಸರಿಯಾದ ಪಾಠವನ್ನು ಹೇಳಿಕೊಡಬೇಕು ಎನ್ನುತ್ತಾ ಆಕಸ್ಮಿಕವಾಗಿ ಇನ್ಸ್ಪೆಕ್ಟರ್ ಜೋರಾಗಿ ಕವಿತಾಳ ಕೆನ್ನೆಗೊಂದು ಬಾರಿಸಿದನು. ತುಂಬಾ ಪ್ರಶ್ನೆಗಳನ್ನು ಕೇಳುತ್ತಿರುವೆ ಅಲ್ಲವೇ? ಪೊಲೀಸರು ಏನಾದರೂ ಹೇಳಿದಾಗ ಅದನ್ನು ಮರು ಮಾತನಾಡದೆ ಒಪ್ಪಿಕೊಳ್ಳಬೇಕು. ಕವಿತಾಳಿಗೆ ಒಂದು ಕ್ಷಣ ತಲೆ ಸುತ್ತಿ ಬಂದಂತಾಯಿತು. ಆದರೆ ಅವರು ತಕ್ಷಣ ತನ್ನನ್ನು ತಾನು ಸಂಭಾಳಿಸಿಕೊಂಡರು. ಅವರ ಕಣ್ಣು ಸಿಟ್ಟಿನಿಂದ ಬೆಂಕಿಯನ್ನು ಉಗುಳುತ್ತಿತ್ತು. ಇನ್ಸ್ಪೆಕ್ಟರ್ ಸೇರಿ ಪೊಲೀಸರೆಲ್ಲರೂ ಇವರನ್ನು ನೋಡಿ ನಗತೊಡಗಿದರು. ಈಗಲೂ ಇವಳ ಸೊಕ್ಕು ಇಳಿದಿಲ್ಲ ಎಂದು ತೋರುತ್ತದೆ. ಇನ್ನೂ ಇವಳಿಗೆ ಬುದ್ಧಿ ಕಲಿಸಬೇಕು. ಆಗ ಒಬ್ಬ ಪೇದೆ ಮುಂದೆ ಬಂದು ಹೇಳಿದನು, ಸಾಹೇಬ್ರೆ, ಇವಳನ್ನು ಠಾಣೆಗೆ ಕರೆದುಕೊಂಡು ಹೋಗೋಣ. ಅಲ್ಲಿ ಆರಾಮಾಗಿ ಇವಳನ್ನು ನೋಡಿಕೊಳ್ಳೋಣ. ಆಗ ಇನ್ಸ್ಪೆಕ್ಟರ್ ತಲೆ ಆಡಿಸುತ್ತಾ ಹೇಳಿದನು, ಹಾ, ಇವಳನ್ನು ಠಾಣೆಗೆ ಕರೆದುಕೊಂಡು ಹೋಗೋಣ. ಪೊಲೀಸರೊಂದಿಗೆ ಹೇಗೆ ವ್ಯವಹರಿಸಬೇಕೆಂದು ಇವಳಿಗೆ ಅಲ್ಲಿ ಪಾಠ ಮಾಡೋಣ ಎಂದಾಗ ಒಬ್ಬ ಸಿಪಾಯಿ ಕವಿತಾಳ ಕೈ ಹಿಡಿದು ಎಳೆಯುತ್ತಾ ಹೇಳಿದನು, ಜೀಪ್ನಲ್ಲಿ ಕುಳಿತುಕೋ, ನಿನಗೆ ಕಾದಿದೆ ಮಾರಿಹಬ್ಬ. ಆಗ ತಕ್ಷಣ ಕವಿತಾ ಪೊಲೀಸ್ ಪೇದೆಯಿಂದ ಕೈ ಬಿಡಿಸಿಕೊಂಡು ಹೇಳಿದಳು, ಎಂದಿಗೂ ಇಂಥ ಸಾಹಸವನ್ನು ಮಾಡಲು ಹೋಗಬೇಡ ಎಂದಾಗ ಪೊಲೀಸ್ ಪೇದೆಯ ತಲೆ ತಿರುಗಿತು. ಆಗ ಅವನು ಮತ್ತೊಬ್ಬ ಪೊಲೀಸ್ ಪೇದೆಯಲ್ಲಿ ಹೇಳಿದನು, ಇವಳ ಸೊಕ್ಕು ಇನ್ನೂ ಇಳಿದಿಲ್ಲ, ಇವಳ ಸೊಕ್ಕನ್ನು ಮುರಿ. ಆಗ ತಕ್ಷಣ ಮತ್ತೊಬ್ಬ ಸಿಪಾಯಿ ಮುಂದಕ್ಕೆ ಬಂದು ಕವಿತಾಳ ಕೂದಲನ್ನು ಹಿಡಿದುಕೊಂಡನು. ಕವಿತಾ ನೋವಿನಿಂದ ನರಳಿದಳು. ಆದರೂ ಈಗಲೂ ತಾನು ಯಾರು ಎಂದು ಅವರಲ್ಲಿ ಹೇಳಿಕೊಳ್ಳಲಿಲ್ಲ. ಅವಳು ಒಬ್ಬಳು ಡಿಸಿಯಾಗಿ ಈ ಪೊಲೀಸರು ಎಂಥ ನೀಚ ಕೆಲಸ ಮಾಡುತ್ತಾರೆ ಎನ್ನುವುದನ್ನು ತನ್ನ ಕಣ್ಣಾರೆ ನೋಡಲು ಬಯಸಿದಳು. ಕವಿತಾ ಏನನ್ನೋ ಹೇಳಲು ಹೋದಳು. ಅಷ್ಟರಲ್ಲಿ ಒಬ್ಬ ಸಿಪಾಯಿ ಸಿಟ್ಟಿನಿಂದ ಅವಳ ಸ್ಕೂಟಿಯನ್ನು ಕಾಲಲ್ಲಿ ಒದ್ದನು. ಸಂಭಾವಿತಳಂತೆ ತೋರಿಸಿಕೊಳ್ಳಲು ದೊಡ್ಡದಾಗಿ ಬಂದು ಬಿಟ್ಟಳು. ಪೊಲೀಸರನ್ನು ಎದುರು ಹಾಕಿಕೊಂಡರೆ ಯಾರೂ ಉಳಿಯುವುದಿಲ್ಲ. ಈಗ ನಿನ್ನ ಆಟ ಮುಗಿಯಿತು. ಕವಿತಾಳಿಗೆ ಈಗ ಇವರು ಎಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯಲು ಸಾಧ್ಯ ಎಂದು ಸಂಪೂರ್ಣವಾಗಿ ಅರ್ಥವಾಗಿತ್ತು. ಈಗ ಇನ್ಸ್ಪೆಕ್ಟರ್ ಕೂಡ ಕೆಂಡ ಕಾರಿದನು. ಅವನು ಸಿಟ್ಟಿನಲ್ಲಿ ಹೇಳಿದನು, ನಿನ್ನಂಥವಳನ್ನು ನಾವು ತುಂಬಾ ಜನರನ್ನು ನೋಡಿದ್ದೇವೆ. ನೀನೇ ಬುದ್ಧಿವಂತಳೆಂದು ಅಂದುಕೊಂಡಿದ್ದೀಯಾ? ಪೊಲೀಸರೊಂದಿಗೆ ಜಗಳ ಮಾಡುತ್ತೀಯೇನು? ನಿನಗೆ ಈಗಲೇ ಬುದ್ಧಿ ಕಲಿಸುತ್ತೇನೆ. ಇವಳನ್ನು ಠಾಣೆಗೆ ಕರೆದೊಯ್ಯಿರಿ. ಇವಳಿಗೆ ಅಲ್ಲೇ ಬುದ್ಧಿ ಕಲಿಸೋಣ.
ಈಗಲೂ ಡಿಸಿ ಕವಿತಾ ಮಿಶ್ರಾ ಸುಮ್ಮನಿದ್ದಳು. ಈಗಲೂ ಕೂಡ ಅವಳು ತಾನು ಯಾರೆಂದು ಅವರಲ್ಲಿ ಹೇಳಿಕೊಳ್ಳಲು ಮನಸ್ಸು ಮಾಡಲಿಲ್ಲ. ಕಾನೂನು ಎಷ್ಟೊಂದು ನೀಚ ಮಟ್ಟಕ್ಕೆ ಕುಸಿದಿದೆ ಎಂದು ಅವಳು ನೋಡಬೇಕೆಂದಿದ್ದಳು. ಎಲ್ಲಿಯವರೆಗೆ ಇವರು ಸಾಮಾನ್ಯ ಜನರ ಮೇಲೆ ದೌರ್ಜನ್ಯ ಎಸಗುತ್ತಾರೆ ಎಂದು ಅರಿಯಬೇಕೆಂದುಕೊಂಡಳು. ಇನ್ಸ್ಪೆಕ್ಟರ್ ರಮಾಶಂಕರ್ ಯಾದವ್ ಈಗ ಇನ್ನೂ ಕೋಪದಿಂದ ಕುದಿಯುತ್ತಿದ್ದನು. ಅವನ ಮುಂದೆ ಒಬ್ಬಳು ಸಾಧಾರಣ ಹುಡುಗಿ ನಿಂತಿದ್ದಳು. ಅವಳ ಕೈ ಹಿಡಿದು ಎಳೆಯಲಾಯಿತು. ಅವಳ ತಲೆ ಕೂದಲನ್ನು ಹಿಡಿದು ಅವಮಾನ ಮಾಡಲಾಯಿತು. ಆದರೂ ಅವಳು ಈಗ ಸುಮ್ಮನಾಗಿದ್ದಳು. ಇನ್ಸ್ಪೆಕ್ಟರ್ ಅವಳನ್ನೇ ಗುರಾಯಿಸುತ್ತಾ ತನ್ನ ಸಿಪಾಯಿಗಳಿಗೆ ಹೇಳಿದನು, ಇವಳನ್ನು ಠಾಣೆಗೆ ಕರೆದುಕೊಂಡು ನಡೆಯಿರಿ. ಇವಳನ್ನು ಏನು ಮಾಡಬೇಕೆಂದು ಅಲ್ಲಿಗೆ ಹೋಗಿ ತೀರ್ಮಾನಿಸೋಣ. ಆಗ ಇಬ್ಬರು ಪೊಲೀಸರು ಕವಿತಾಳ ಎರಡು ಕೈಗಳನ್ನು ಹಿಡಿದುಕೊಂಡು ಎಳೆಯತೊಡಗಿದರು. ಬಿಡಿ ನನ್ನನ್ನು, ಮೊದಲ ಬಾರಿ ಕವಿತಾ ಜೋರಾಗಿ ಕೂಗಿದಳು. ಆಗ ಇನ್ಸ್ಪೆಕ್ಟರ್ ವ್ಯಂಗ್ಯವಾಗಿ ನಕ್ಕು ಹೇಳಿದನು, ಈಗ ಬಾಯಿ ಬಿಟ್ಟೆಯಾ? ಸ್ಟೇಷನ್ಗೆ ನಡೆ, ಅಲ್ಲಿ ಎಷ್ಟು ಮಾತನಾಡುತ್ತೀಯೋ ನೋಡುತ್ತೇನೆ. ಕವಿತಾಳನ್ನು ಜೀಪ್ನಲ್ಲಿ ಕೂರಿಸಿಕೊಂಡು ಠಾಣೆಗೆ ಕರೆದುಕೊಂಡು ಬಂದರು. ಠಾಣೆಯ ಒಳಕ್ಕೆ ಬರುತ್ತಿದ್ದಂತೆ ಇನ್ಸ್ಪೆಕ್ಟರ್ ಜೋರಾಗಿ ಕೂಗಿ ಹೇಳಿದನು, ಓಯ್, ಚಹಾ ತೆಗೆದುಕೊಂಡು ಬಾ, ಒಂದು ಸ್ಪೆಷಲ್ ಕೇಸ್ ಬಂದಿದೆ. ಕವಿತಾ ಈಗಲೂ ಕೂಡ ಶಾಂತಳಾಗಿದ್ದಳು. ಸಾಮಾನ್ಯ ಜನರ ಜೊತೆಗೆ ಪೊಲೀಸರು ಯಾವ ರೀತಿ ವ್ಯವಹರಿಸುತ್ತಾರೆ ಎಂದು ಅವಳು ತನ್ನ ಕಣ್ಣಾರೆ ನೋಡಬೇಕೆಂದಿದ್ದಳು. ಆಗ ತಕ್ಷಣ ಇನ್ಸ್ಪೆಕ್ಟರ್ ತನ್ನ ಜೂನಿಯರ್ಗೆ ಹೇಳಿದನು, ಇಲ್ಲಿ ಕೇಳು, ಇವಳ ಮೇಲೆ ಯಾವುದಾದರೂ ಒಂದು ಕೇಸ್ ಹಾಕು. ಆಗ ಪೊಲೀಸ್ ಕೇಳಿದನು, ಯಾವ ಕೇಸ್ ಸರ್? ಇನ್ಸ್ಪೆಕ್ಟರ್ ನಗುತ್ತಾ ಹೇಳಿದನು, ಯಾವುದಾದರೂ ಕೇಸ್, ಕಳ್ಳತನ, ಡಕಾಯಿತಿ, ಯಾವುದಾದರೂ ಕೇಸ್ ಮಾಡು. ಕವಿತಾ ಇದೆಲ್ಲವನ್ನು ಸುಮ್ಮನೆ ಕೇಳುತ್ತಿದ್ದಳು. ಆದರೆ ಈಗಲೂ ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಆಗ ಇನ್ಸ್ಪೆಕ್ಟರ್ ಟೇಬಲ್ ಮೇಲೆ ಕುಳಿತುಕೊಂಡು ಕೇಳಿದನು, ನಿನ್ನ ಹೆಸರು ಹೇಳು, ಯಾವ ಊರು, ಅಡ್ರೆಸ್ ಹೇಳು. ಆದರೂ ಕವಿತಾ ಯಾವುದೇ ಮಾತನಾಡಲಿಲ್ಲ, ಸುಮ್ಮನೆ ಇದ್ದಳು. ಇನ್ಸ್ಪೆಕ್ಟರ್ ಮತ್ತೊಮ್ಮೆ ಕೇಳಿದನು, ನಿನ್ನ ಹೆಸರೇನು? ಈಗಲೂ ಕೂಡ ಕವಿತಾ ಸುಮ್ಮನೆ ಇರುವುದನ್ನು ನೋಡಿ ಆಗ ಇನ್ಸ್ಪೆಕ್ಟರ್ ಸಿಟ್ಟಿನಿಂದ ಜೋರಾಗಿ ಮೇಜನ್ನು ಕುಟ್ಟಿದನು, ನಿನಗೆ ಕೇಳಿಸುವುದಿಲ್ಲವೇ? ನಿನ್ನ ಹೆಸರು ಹೇಳು. ನನ್ನ ಹೆಸರು ರೇಖಾ ತ್ರಿಪಾಠಿ. ಕವಿತಾ ತನ್ನ ಸುಳ್ಳು ಹೆಸರನ್ನು ಬರೆಸಿದಳು. ಆಗ ಇನ್ಸ್ಪೆಕ್ಟರ್ ನಗತೊಡಗಿದನು, ನೀನು ತುಂಬ ಬುದ್ಧಿವಂತೆ, ಆದರೆ ತುಂಬ ಚಾಲಾಕಿತನ ತೋರಿಸಬೇಡ. ಹಾಗೇನಾದರೂ ಆದರೆ ದೊಡ್ಡ ತಪ್ಪು ಮಾಡುತ್ತಿದ್ದೀಯಾ. ತಕ್ಷಣ ಒತ್ತಾಯಪೂರ್ವಕವಾಗಿ ಕವಿತಾಳನ್ನು ಲಾಕಪ್ಗೆ ಹಾಕಲಾಯಿತು. ಒಂದು ಕೊಳಕಾದ ವಾಸನೆ ಬರುವಂಥ ಕೋಣೆ ಅದಾಗಿತ್ತು. ಮೊದಲೇ ಆ ಕೋಣೆಯಲ್ಲಿ ಇಬ್ಬರು ಮಹಿಳಾ ಅಪರಾಧಿಗಳಿದ್ದರು. ಅವರಲ್ಲಿ ಒಬ್ಬ ಮಹಿಳೆ ಕೇಳಿದಳು, ನೀನು ಏನು ಮಾಡಿದೆ? ಏನೂ ಇಲ್ಲ. ಕವಿತಾ ಕಿರುನಗೆ ಬೀರಿದಳು. ಈಗಲೂ ಅವಳು ಪೊಲೀಸ್ ವ್ಯವಸ್ಥೆ ಎಷ್ಟೊಂದು ಕೊಳಕಾಗಿದೆ ಎಂದು ಗಮನಿಸುತ್ತಿದ್ದಳು. ಈ ವ್ಯವಸ್ಥೆಯಲ್ಲಿ ಒಬ್ಬ ಅಧಿಕಾರದಲ್ಲಿರುವ ಡಿಸಿಯನ್ನೇ ಯಾವುದೇ ಅಪರಾಧವಿಲ್ಲದೆ ಜೈಲಿಗೆ ನೂಕಲು ಸಾಧ್ಯ ಎಂದಾದರೆ ಇನ್ನು ಜನಸಾಮಾನ್ಯರ ಪಾಡೇನು? ಡಿಸಿ ಕವಿತಾ ಈಗ ಲಾಕಪ್ನ ಒಳಗಡೆ ಇದ್ದಳು. ಅಲ್ಲಿ ನಡೆಯುತ್ತಿರುವ ಎಲ್ಲ ವಿದ್ಯಮಾನಗಳನ್ನು ಗಮನಿಸುತ್ತಿದ್ದಳು, ನೋಡುತ್ತಿದ್ದಳು, ಕೇಳುತ್ತಿದ್ದಳು. ಅಷ್ಟಕ್ಕೂ ಈ ವ್ಯವಸ್ಥೆ ಎಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದಿದೆ. ಇನ್ಸ್ಪೆಕ್ಟರ್ ಒಂದು ಸುಳ್ಳು ಕೇಸನ್ನು ತಯಾರಿಸಿದನು. ಇವಳ ಮೇಲೆ ಕಳ್ಳತನ ಹಾಗೂ ಬ್ಲ್ಯಾಕ್ಮೇಲ್ನ ರಿಪೋರ್ಟ್ ತಯಾರಿಸಿ ಕೇಸ್ ಫೈಲ್ ಮಾಡಿ ಎಂದು ಇನ್ಸ್ಪೆಕ್ಟರ್ ಫೈಲನ್ನು ಪೊಲೀಸ್ ಪೇದೆಯ ಮುಂದೆ ಎಸೆಯುತ್ತಾ ಹೇಳಿದನು. ಆಗ ಪೊಲೀಸ್ ಅಚ್ಚರಿಗೊಂಡು ಕೇಳಿದನು, ಸರ್, ಯಾವುದೇ ಸಾಕ್ಷ್ಯವಿಲ್ಲದೆ ಎಫ್ಐಆರ್ ದಾಖಲಿಸಬೇಕೇನು? ಆಗ ಇನ್ಸ್ಪೆಕ್ಟರ್ ವಿಚಿತ್ರವಾಗಿ ನಕ್ಕು ಹೇಳಿದನು, ಸಾಕ್ಷಿ ಬೇಕೇ? ಈ ಠಾಣೆಯಲ್ಲಿ ಎಲ್ಲ ಸಾಕ್ಷಿಗಳು ಸಿಗುತ್ತವೆ. ಇಲ್ಲವೆಂದರೆ ಹೊಸ ಸಾಕ್ಷಿಯನ್ನು ನಾವೇ ಹುಟ್ಟಿಸೋಣ.
ಸ್ವಲ್ಪ ಹೊತ್ತಿನಲ್ಲಿ ಒಬ್ಬ ಸಿಪಾಯಿ ಮುಂದೆ ಬಂದನು. ಜೋರಾಗಿ ಕವಿತಾಳ ಬೆನ್ನಿಗೆ ಡಿಕ್ಕಿ ಹೊಡೆದನು. ಕವಿತಾ ಗೋಡೆಗೆ ಹೋಗಿ ಬಡಿದರೂ ಅವಳ ಮುಖದಲ್ಲಿ ಯಾವುದೇ ಭಯವಿರಲಿಲ್ಲ. ಆಗ ಇನ್ಸ್ಪೆಕ್ಟರ್ ಕೈ ಎತ್ತಿ ಕವಿತಾಳ ಕೆನ್ನೆಗೆ ಬಾರಿಸುವವನಿದ್ದನು. ತಕ್ಷಣ "ನಿಲ್ಲು! " ಬಾಗಿಲ ಬಳಿ ಒಬ್ಬ ಪೊಲೀಸ್ ಅಧಿಕಾರಿ ನಿಂತಿದ್ದರು. ಆ ಪೊಲೀಸ್ ಅಧಿಕಾರಿ ಹೆಸರು ನೀರಜ್ ತಿವಾರಿ. ಆ ಠಾಣೆಯಲ್ಲಿ ಅವರೊಬ್ಬರು ಪ್ರಾಮಾಣಿಕ ಅಧಿಕಾರಿಯಾಗಿದ್ದರು. ಅವರು ಠಾಣೆಯೊಳಗಿನ ಮಹಿಳೆಯರನ್ನು ನೋಡಿದರು. ಅವರನ್ನು ನೋಡಿ ಅವನಿಗೆ ಕನಿಕರ ಬಂದಿತು. "ಇದೆಲ್ಲ ಏನು? ಇಲ್ಲಿ ಏನು ನಡೆಯುತ್ತಿದೆ? " ಅಧಿಕಾರಿ ಕಠೋರವಾಗಿ ಕೇಳಿದರು. ಪೊಲೀಸ್ ಇನ್ಸ್ಪೆಕ್ಟರ್ ರಮಾಶಂಕರ್ ಈಗ ಮುಗುಳು ನಕ್ಕರು. "ಏನಿಲ್ಲ ಸರ್, ಬೀದಿಯಲ್ಲಿ ಒಬ್ಬಳು ಹುಡುಗಿ ತನ್ನ ಬುದ್ಧಿವಂತಿಕೆ ತೋರಿಸುತ್ತಿದ್ದಳು. ಅವಳಿಗೆ ಪಾಠವನ್ನು ಕಲಿಸುತ್ತಿದ್ದೇವೆ. " ಆಗ ನೀರಜ್ ತಿವಾರಿ ಸರಿಯಾಗಿ ಗಮನವಿಟ್ಟು ಕವಿತಾಳನ್ನು ನೋಡಿದರು. ಅವಳ ಹಾವಭಾವ ಸಾಧಾರಣ ಮಹಿಳೆಯರಂತೆ ಕಾಣಲಿಲ್ಲ. "ಇವಳೇನು ತಪ್ಪು ಮಾಡಿದ್ದಾಳೆ? " ಧೀರಜ್ ರಮಾಶಂಕರ್ ಅವರಲ್ಲಿ ಕೇಳಿದರು. ಆಗ ರಮಾಶಂಕರ್ ಅವರು ತಡಬಡಿಸಿದರು. "ಸರ್, ಇವಳು ನಾವು ಡ್ಯೂಟಿ ಮಾಡುವಾಗ ನಮಗೆ ಅಡ್ಡಪಡಿಸಿದ್ದಾಳೆ. " ನೀರಜ್ ತಿವಾರಿಗೆ ಇದರಲ್ಲಿ ಏನೋ ತಪ್ಪಾಗಿದೆ ಎಂದು ಅನಿಸಿತು. ಒಂದು ಕ್ಷಣ ಅವರು ಕವಿತಾಳ ಕಡೆಗೆ ನೋಡಿದರು. "ನಿನ್ನ ಹೆಸರೇನು? " ಕೇಳಿದರು. ಆದರೆ ಕವಿತಾ ಶಾಂತಳಾಗಿದ್ದಳು. ಆಗ ಇನ್ಸ್ಪೆಕ್ಟರ್ ರಮಾಶಂಕರ್ ನಗುತ್ತಾ ಹೇಳಿದನು, "ಸರ್, ಇವಳು ತನ್ನ ಹೆಸರು ಕೂಡ ಹೇಳುತ್ತಿಲ್ಲ. " ನೀರಜ್ ಈಗ ಸಂಪೂರ್ಣವಾಗಿ ಅಧೀರನಾದಂತೆ ಕಂಡನು. "ಸರಿ, ಇವಳನ್ನು ಇನ್ನೊಂದು ಕೋಣೆಗೆ ಶಿಫ್ಟ್ ಮಾಡಿ" ಎಂದು ನೀರಜ್ ಒಬ್ಬ ಪೊಲೀಸ್ಗೆ ಆದೇಶ ಮಾಡಿದನು. ಆಗ ರಮಾಶಂಕರ್ ಹೈರಾಣಾದನು. "ಸರ್, ಆದರೆ... " ಎಂದಾಗ ನೀರಜ್ ತಿವಾರಿ ಅವನನ್ನು ಗುರಾಯಿಸುತ್ತಾ ಹೇಳಿದನು, "ಅಷ್ಟಕ್ಕೂ ಈ ಹುಡುಗಿ ಯಾರು ಎಂದು ನಾನು ತಿಳಿದುಕೊಳ್ಳಬೇಕು. " ನೀರಜ್ರ ಆದೇಶದಂತೆ ಕವಿತಾಳನ್ನು ಮತ್ತೊಂದು ಸೆಲ್ಗೆ ಶಿಫ್ಟ್ ಮಾಡಲಾಯಿತು. ಈ ಕೋಣೆಯು ಮೊದಲಿಗಿಂತ ಕತ್ತಲಾಗಿತ್ತು ಮತ್ತು ಇನ್ನೂ ಕೊಳಕಾಗಿತ್ತು. ಆಗ ಕವಿತಾ ನಾಲ್ಕು ಕಡೆಗೂ ತನ್ನ ದೃಷ್ಟಿಯನ್ನು ಹರಿಸಿದಳು. ಕೋಣೆಯಲ್ಲಿ ಒಂದು ಮುರಿದ ಟೇಬಲ್ ಹಾಗೂ ತುಕ್ಕು ಹಿಡಿದ ಒಂದು ಕಬ್ಬಿಣದ ರಾಡ್ ಇತ್ತು. ಕವಿತಾ ಈಗ ಈ ವ್ಯವಸ್ಥೆಯ ಒಂದು ಕರಾಳ ಮುಖವನ್ನು ತನ್ನ ಕಣ್ಣಾರೆ ನೋಡುತ್ತಿದ್ದಳು. ಈ ವ್ಯವಸ್ಥೆ ಎಷ್ಟೊಂದು ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಅವಳ ಪ್ರತಿ ಕ್ಷಣದ ಅನುಭವವು ಕಾನೂನು ಕೇವಲ ಕಾಗದದಲ್ಲಿ ಮಾತ್ರ ಎಂದು ಕಣ್ಣಿಗೆ ಕಟ್ಟುವಂತೆ ಬಿಂಬಿಸುತ್ತಿತ್ತು. ಆಕಸ್ಮಿಕವಾಗಿ ಒಬ್ಬ ಪೊಲೀಸ್ ಕೂಗಿಕೊಂಡನು, "ಸರ್, ಒಂದು ದೊಡ್ಡ ಗಾಡಿ ಹೊರಗಡೆ ಬಂದು ನಿಂತಿದೆ. " ಆಗ ರಮಾಶಂಕರ್ ಅಚ್ಚರಿಗೊಂಡನು. "ಗಾಡಿ? ಯಾರು ಬಂದಿದ್ದಾರೆ? " ಎಂದಾಗ ಸಿಪಾಯಿ ಗಾಬರಿಯಿಂದ ಹೇಳಿದನು, "ಸರ್, ಅದು ಸರ್ಕಾರಿ ಗಾಡಿ" ಎಂದು ಸಿಪಾಯಿ ಹೊರಗಡೆ ಹೋದನು. ಹೊರಗಡೆ ಹೋಗಿ ಗಾಡಿ ಒಳಗೆ ಇಣುಕಿ ನೋಡುತ್ತಿದ್ದಂತೆ ಸಿಪಾಯಿ ಬಡಬಡಿಸುತ್ತಾ ಒಳಗಡೆ ಓಡಿ ಬಂದನು ಮತ್ತು ಹೇಳಿದನು, "ಸರ್, ಅದು ಆ ಗಾಡಿ. " ರಮಾಶಂಕರ್ ಕೇಳಿದನು, "ಏನಾಯ್ತು? ಯಾರು? " ರಮಾಶಂಕರ್ ತಬ್ಬಿಬ್ಬಾಗಿ ಕೇಳಿದನು. ಆಗ ಪೊಲೀಸ್ ಪೇದೆ ನಡುಗುತ್ತಾ ಹೇಳಿದನು, "ಸರ್, BM ಸಾಹೇಬ್ರು. " ಈಗ ರಮಾಶಂಕರ್ನ ಮುಖ ಬಿಳುಚಿಕೊಂಡಿತು. ನೀರಜ್ ತಿವಾರಿ ಕೂಡ ಅಚ್ಚರಿಗೊಂಡನು. ಈಗ ವಿಷಯ ತುಂಬಾ ದೊಡ್ಡದಾಗಿತ್ತು. DM ಸಾಹೇಬರು ಠಾಣೆಯೊಳಕ್ಕೆ ಹೆಜ್ಜೆ ಇಟ್ಟರು. ಅವರ ಕಣ್ಣಿನಲ್ಲಿ ತುಂಬಾ ಕೋಪವಿತ್ತು. ಅವರು ರಮಾಶಂಕರ್ ಅವರ ಕಡೆಗೆ ನೋಡಿದರು ಮತ್ತು ಗಡುಸಾದ ಧ್ವನಿಯಲ್ಲಿ ಕೇಳಿದರು, "ಇನ್ಸ್ಪೆಕ್ಟರ್ ರಮಾಶಂಕರ್, ಇಲ್ಲಿ ಏನು ನಡೆಯುತ್ತಿದೆ? " ಆಗ ರಮಾಶಂಕರ್ ಗಾಬರಿಯಿಂದ ಹೇಳಿದನು, "ಸಾಹೇಬ್ರೆ, ಏನೂ ಇಲ್ಲ. ಒಂದು ಮಾಮೂಲಿ ಕೇಸಾಗಿತ್ತು. " DM ಸಾಹೇಬರು ಟೇಬಲ್ ಮೇಲಿದ್ದ ಕವಿತಾಳ ಫೈಲನ್ನು ಎತ್ತಿಕೊಂಡರು ಮತ್ತು ಅದನ್ನು ಗಮನವಿಟ್ಟು ಓದಿದರು. ಅದನ್ನು ಓದಿ ಅವರ ಮುಖ ಕೋಪದಿಂದ ಕೆಂಪಾಯಿತು. ಮತ್ತೆ ಅವರು ಕವಿತಾಳ ಕಡೆಗೆ ನೋಡಿದರು.
ಈ ಮಹಿಳೆಯ ಮೇಲೆ 420 ಮತ್ತು ಕಳ್ಳತನದ ಕೇಸ್. ಡಿಎಂ ಸಾಹೇಬರ ಗಡುಸಾದ ಧ್ವನಿ ಠಾಣೆಯಲ್ಲಿ ಮೊಳಗಿತ್ತು. ನಿನ್ನ ಬಳಿ ಯಾವ ಸಾಕ್ಷ್ಯಾಧಾರಗಳಿವೆ? ರಮಾಶಂಕರ್ ಈಗ ಸಂಪೂರ್ಣವಾಗಿ ಇಕ್ಕಟ್ಟಿಗೆ ಸಿಲುಕಿದನು. ಡಿಎಂ ಸಾಹೇಬರು ಕವಿತಾಳಲ್ಲಿ ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳಿದರು, ನಿಮ್ಮ ಹೆಸರು? ಆಗ ಕವಿತಾ ಕಿರುನಗೆ ಬೀರುತ್ತಾ ಮೊದಲ ಬಾರಿಗೆ ತನ್ನ ನಿಜವಾದ ಹೆಸರನ್ನು ಹೇಳಿದಳು, ಕವಿತಾ ಶುಕ್ಲಾ. ಕವಿತಾಳ ಹೆಸರನ್ನು ಕೇಳಿ ಇಡೀ ಠಾಣೆ ಕಕ್ಕಾಬಿಕ್ಕಿಯಾಯಿತು. ಒಂದು ಕ್ಷಣ ಠಾಣೆಯಲ್ಲಿ ಮೌನ ಆವರಿಸಿತು. ಇನ್ಸ್ಪೆಕ್ಟರ್ ರಮಾಶಂಕರ್ನ ಕೈ ಕಾಲುಗಳು ನಡುಗತೊಡಗಿದವು. ಇಡೀ ಠಾಣೆಯ ಪೊಲೀಸರು ಕಕ್ಕಾಬಿಕ್ಕಿಯಾಗಿ ನಿಂತುಕೊಂಡರು. ರಮಾಶಂಕರ್ ಯಾದವ್ಗೆ ನಿಂತ ನೆಲವೇ ಕುಸಿದಂತಾಯಿತು. ಅವನ ಬಾಯಿಂದ ಒಂದು ಉದ್ಗಾರ ಬಂದಿತು, SDM madam. ಇಲ್ಲಿಯವರೆಗೆ ಆತನು ಕವಿತಾಳನ್ನು ಒಬ್ಬ ಸಾಮಾನ್ಯ ಮಹಿಳೆ ಎಂದು ಅವಳನ್ನು ಸುಳ್ಳು ಕೇಸ್ನಲ್ಲಿ ಸಿಕ್ಕಿಹಾಕಿಸಲು ಪ್ರಯತ್ನಿಸುತ್ತಿದ್ದನು. ಠಾಣೆಯ ಇಡೀ ಪೊಲೀಸ್ ಸಿಬ್ಬಂದಿ ಗರಬಡಿದವರಂತೆ ನಿಂತುಕೊಂಡರು. ಆಗ ಡಿಎಂ ಸಾಹೇಬರು ಗುರಾಯಿಸುತ್ತಾ ಹೇಳಿದರು, ಇನ್ಸ್ಪೆಕ್ಟರ್ ರಮಾಶಂಕರ್, ಡಿಸಿ ಮೇಡಂನ ಮೇಲೆ ಕೇಸ್ ಫೈಲ್ ಮಾಡಲು ನಿನಗೆ ಎಷ್ಟು ಧೈರ್ಯ? ರಮಾಶಂಕರ್ ಏನೋ ಹೇಳಲು ಹೋದನು. ಆಗ ನೀರಜ್ ತಿವಾರಿ ಏರು ಧ್ವನಿಯಲ್ಲಿ ಹೇಳಿದನು, ಸರ್, ಇದರಲ್ಲಿ ಏನೋ ತಪ್ಪಾಗಿದೆ ಎಂದು ನಾನು ಮೊದಲೇ ಇವರಿಗೆ ಎಚ್ಚರಿಸಿದ್ದೆ. ಈಗ ಇನ್ಸ್ಪೆಕ್ಟರ್ ರಮಾಶಂಕರ್ ಒಬ್ಬಂಟಿಯಾದನು. ಈಗ ಕವಿತಾ ತನ್ನ ಅಸಲಿ ರೂಪವನ್ನು ತೋರಿಸಿದಳು. ಅವಳು ಶಾಂತಳಾಗಿ ಕಠೋರವಾಗಿ ಹೇಳಿದಳು. ಇನ್ಸ್ಪೆಕ್ಟರ್ ರಮಾಶಂಕರ್, ನೀನು ಸಸ್ಪೆಂಡ್ ಆಗಿದ್ದೀಯಾ. ನಿನ್ನ ವಿರುದ್ಧ ವಿಭಾಗ ಮಟ್ಟದ ತನಿಖೆ ಕೈಗೊಳ್ಳಲಾಗುವುದು. ನಿನ್ನ ಮೇಲೆ ಕೇಸ್ ಕೂಡ ದಾಖಲಿಸಲಾಗುವುದು. ಇದನ್ನು ಕೇಳಿ ರಮಾಶಂಕರ್ ಯಾದವ್ನ ಪ್ರಜ್ಞೆ ತಪ್ಪಿದಂತಾಯಿತು. ಈಗ ಠಾಣೆಯ ಇಡೀ ಪೊಲೀಸ್ ಸಿಬ್ಬಂದಿ ರಮಾಶಂಕರ್ನಿಂದ ಅಂತರ ಕಾಯ್ದುಕೊಳ್ಳಲು ಶುರು ಮಾಡಿದರು. ನೀರಜ್ ತಿವಾರಿ ತಕ್ಷಣ ಹವಾಲ್ದಾರನಿಗೆ ಆದೇಶವಿತ್ತರು, ರಮಾಶಂಕರ್ನನ್ನು ವಶಕ್ಕೆ ತೆಗೆದುಕೊಳ್ಳಿ. ಹವಾಲ್ದಾರ್ ರಮಾಶಂಕರ್ನನ್ನು ವಶಕ್ಕೆ ಪಡೆದುಕೊಳ್ಳಲು ಮುಂದೆ ಬಂದಾಗ ಆಕಸ್ಮಿಕವಾಗಿ ತಕ್ಷಣ ರಮಾಶಂಕರ್ ಜೇಬಿನಿಂದ ಒಂದು ಕಾಗದವನ್ನು ಹೊರತೆಗೆದನು ಮತ್ತು ಮುಗುಳು ನಗುತ್ತಾ ಹೇಳಿದನು, ಆದರೆ ಈ ಕಾಗದವನ್ನು ನೋಡಿ ಎನ್ನುತ್ತಾ ಅದನ್ನು ಮುಂದಕ್ಕೆ ಎಸೆದನು. ಬಿಎಂ ಸಾಹೇಬರು ಮತ್ತು ಎಸ್ಡಿಎಂ ಕವಿತಾ ಇಬ್ಬರೂ ಅದನ್ನು ಗಮನವಿಟ್ಟು ನೋಡಿದರು. ಆಗ ರಮಾಶಂಕರ್ ಒಂದು ಬಾಂಬ್ ಸಿಡಿಸುತ್ತಾ ಹೇಳಿದನು, ಇದು ನನ್ನ ಟ್ರಾನ್ಸ್ಫರ್ ಆರ್ಡರ್. ಮೊದಲೇ ನನಗೆ ಟ್ರಾನ್ಸ್ಫರ್ ಆಗಿದೆ. ಅಂದಮೇಲೆ ನೀವು ನನ್ನನ್ನು ಸಸ್ಪೆಂಡ್ ಮಾಡಲು ಸಾಧ್ಯವಿಲ್ಲ. ಠಾಣೆಯಲ್ಲಿ ಮತ್ತೊಮ್ಮೆ ಮೌನ ಆವರಿಸಿತು. ಕವಿತಾ ಕಾಗದವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಗಮನವಿಟ್ಟು ಓದಿದಳು ಮತ್ತು ಹೇಳಿದಳು, ಇದು ಅಸಲಿಯೋ ನಕಲಿಯೋ? ಕಠೋರವಾಗಿ ಡಿಸಿ ಕವಿತಾ ಕೇಳಿದರು. ಆಗ ಡಿಎಂ ಸಾಹೇಬರು ತಕ್ಷಣ ಹೇಳಿದರು, ಇದು ಅಸಲಿಯೋ ಅಥವಾ ನಕಲಿಯೋ ಎಂದು ಈಗಲೇ ತನಿಖೆ ಮಾಡಿ. ಒಂದು ವೇಳೆ ಇದು ಅಸಲಿಯಾದರೂ ಕೂಡ ರಮಾಶಂಕರ್ನ ಸಸ್ಪೆಂಡನ್ನು ಯಾರಿಂದಲೂ ಕೂಡ ತಡೆಯಲು ಸಾಧ್ಯವಿಲ್ಲ. ರಮಾಶಂಕರ್ನ ನಗು ಆಕಸ್ಮಿಕವಾಗಿ ಮಾಯವಾಯಿತು. ಏಕೆಂದರೆ ಯಾವುದೇ ಸರ್ಕಾರಿ ಅಧಿಕಾರಿಯು ಟ್ರಾನ್ಸ್ಫರ್ ಆದ ಮೇಲೂ ಕೂಡ ತಪ್ಪಾಗಿ ನಡೆದುಕೊಂಡರೆ ಅವನ ಮೇಲೆ ತನಿಖೆಯನ್ನು ಕೈಗೊಂಡು ಕಾರ್ಯಾಚರಣೆ ನಡೆಸಬಹುದು. ಈಗ ರಮಾಶಂಕರ್ನ ಪರಿಸ್ಥಿತಿ ಇನ್ನೂ ಕೆಟ್ಟದಾಯಿತು. ನೀರಜ್ ತಿವಾರಿ ತಕ್ಷಣ ಆನ್ಲೈನ್ನಲ್ಲಿ ರಮಾಶಂಕರ್ನ ರೆಕಾರ್ಡ್ ಚೆಕ್ ಮಾಡಿದರು. ತಕ್ಷಣ ನೀರಜ್ ತಲೆ ಎತ್ತಿ ಹೇಳಿದರು, ಸರ್, ಈ ಕಾಗದ ಅಸಲಿಯಾಗಿದೆ. ಇವರಿಗೆ ಟ್ರಾನ್ಸ್ಫರ್ ಆಗಿದ್ದು ನಿಜ. ಆದರೆ ರಮಾಶಂಕರ್ ಇಲ್ಲಿಯವರೆಗೆ ಅಲ್ಲಿಗೆ ಹೋಗಿ ಅಧಿಕಾರವನ್ನು ವಹಿಸಿಕೊಂಡಿರಲಿಲ್ಲ. ಇದರ ಅರ್ಥವೇನು? ಅಂದರೆ ರಮಾಶಂಕರ್ ಇಲ್ಲಿಯವರೆಗೂ ಕೂಡ ಇದೇ ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಠಾಣೆಯಲ್ಲಿ ಡ್ಯೂಟಿಯಲ್ಲಿರುವಾಗಲೇ ಈ ರೀತಿ ಸುಳ್ಳು ಕೇಸ್ ದಾಖಲೆ ಮಾಡಿದ್ದರು.
ಈಗ ಡಿಸಿ ಕವಿತಾ ನೇರ ನೇರ ರಮಾಶಂಕರ್ನನ್ನು ನೋಡುತ್ತಾ ಹೇಳಿದರು, ಈಗ ನೀನು ಹೇಗಿದ್ದರೂ ಜೈಲಲ್ಲಿ ಕೊಳೆಯಲೇಬೇಕು. ಇವನನ್ನು ಅರೆಸ್ಟ್ ಮಾಡಿ. ಡಿಸಿ ಮೇಡಂ ಆದೇಶ ನೀಡಿದರು. ಮುಂದಿನ ಭಾಗ ತಯಾರಿದೆ, ಮುಂದುವರಿಸೋಣವೇ? ಇದರಲ್ಲಿ ರಮಾಶಂಕರ್ ಒಬ್ಬನೇ ಭಾಗಿಯಾಗಿದ್ದನೇ? ರಮಾಶಂಕರ್ನನ್ನು ಅರೆಸ್ಟ್ ಮಾಡಿದ ತಕ್ಷಣ ಇಡೀ ಠಾಣೆಯೇ ಗಡಗಡ ನಡುಗಿ ಹೋಯಿತು. ಮೊದಲ ಬಾರಿಗೆ ತಾನು ಈಗ ಬಚಾವಾಗಲು ಸಾಧ್ಯವಿಲ್ಲ ಎಂದು ರಮಾಶಂಕರ್ನಿಗೆ ಮನದಟ್ಟಾಯಿತು. ಆದರೆ ಅವನು ಮತ್ತೆ ಹೇಳಿದನು, ನಿಲ್ಲಿ ಡಿಸಿ ಮೇಡಂ, ಇದರಲ್ಲಿ ನಾನು ಒಬ್ಬನೇ ಭಾಗಿಯಾಗಿಲ್ಲ. ರಮಾಶಂಕರ್ ನಗುತ್ತಾ ಹೇಳಿದನು, ಮೇಡಂ, ಈ ಠಾಣೆಯಲ್ಲಿ ನಾನೊಬ್ಬನೇ ಭ್ರಷ್ಟನೆಂದು ನಿಮಗೆ ತೋರುತ್ತದೆಯೇ? ಎನ್ನುತ್ತಾ ರಮಾಶಂಕರ್ ಉಳಿದ ಪೊಲೀಸರತ್ತ ಬೊಟ್ಟು ಮಾಡುತ್ತಾ ಹೇಳಿದನು, ಇವರೆಲ್ಲರೂ ನನ್ನ ಜೊತೆ ಇದ್ದಾರೆ. ಇಡೀ ಕತೆ ಮೇಲಿನ ಹಂತದವರೆಗೂ ಕನೆಕ್ಟ್ ಆಗಿದೆ. ರಮಾಶಂಕರ್ನ ಈ ಮಾತು ಕೇಳಿ ಠಾಣೆಯ ಕೆಲವು ಪೊಲೀಸರು ಗಾಬರಿಯಾದರು. ನೀರಜ್ ತಿವಾರಿ ಕೂಡ ಅಚ್ಚರಿಗೊಂಡನು. ಈಗ ಡಿಸಿ ಕವಿತಾ ಅವರು ಡಿಎಂ ಸಾಹೇಬರ ಕಡೆ ನೋಡುತ್ತಾ ಹೇಳಿದರು, ಈ ಇಡೀ ಪೊಲೀಸ್ ಠಾಣೆಯನ್ನು ತನಿಖೆಗೆ ಒಳಪಡಿಸಲಾಗುವುದು. ಈಗ ಇಲ್ಲಿರುವ ಯಾರೂ ಸಂಭಾವಿತರಲ್ಲ. ಡಿಎಂ ಸಾಹೇಬರು ತಕ್ಷಣ ಒಂದು ಆದೇಶವನ್ನು ಹೊರಡಿಸಿದರು. ಪೊಲೀಸ್ ಸ್ಪೆಷಲ್ ಸ್ಕ್ವಾಡ್ ಇಲ್ಲಿಗೆ ಕರೆಸಿ ತನಿಖೆ ಕೈಗೊಳ್ಳಲಾಗುವುದು. ಈಗ ಇಡೀ ಠಾಣೆಯಲ್ಲಿ ಭೂಕಂಪವೇ ಸೃಷ್ಟಿಯಾಯಿತು. ಸ್ಪೆಷಲ್ ಫೋರ್ಸ್ ಬಂದು ತನ್ನ ತನಿಖೆಯನ್ನು ಕೈಗೊಂಡಾಗ ಕೆಲವು ಪೊಲೀಸರ ಮುಖ ಕಪ್ಪಿಟ್ಟಿತ್ತು. ಆಗ ಒಬ್ಬ ಹವಾಲ್ದಾರ್ ಮುಂದೆ ಬಂದು ಡಿಸಿ ಮೇಡಂ ಅವರ ಮುಂದೆ ಕೈಜೋಡಿಸಿ ಹೇಳಿದನು, ಮೇಡಂ, ನನ್ನನ್ನು ಕ್ಷಮಿಸಿ, ನಾನು ಕೇವಲ ಆದೇಶವನ್ನು ಪಾಲಿಸುತ್ತಿದ್ದೇನೆ. ಆಗ ಆಕಸ್ಮಿಕವಾಗಿ ಒಬ್ಬ ಪೊಲೀಸ್ ಒಂದು ಫೈಲ್ ಅನ್ನು ಹೊರತೆಗೆದನು ಮತ್ತು ಹೇಳಿದನು, ಹಾಯ್ ಮೇಡಂ, ಇದರಲ್ಲಿ ನಮ್ಮ ಹೈಯರ್ ಆಫೀಸರ್ ಕೂಡ ಶಾಮೀಲಾಗಿದ್ದಾರೆ. ಯಾವ ಹೈಯರ್ ಆಫೀಸರ್? ಡಿಸಿ ಮೇಡಂ ಸಿಟ್ಟಿನಿಂದ ಕೇಳಿದರು. ಆಗ ಪೊಲೀಸ್ ಹೆದರುತ್ತಲೇ ಉತ್ತರ ನೀಡಿದನು, ಡಿಎಸ್ಪಿ ಸಾಹೇಬರು. ಈಗ ಇಡೀ ಘಟನೆಯು ಮೇಲಾಧಿಕಾರಿಗಳವರೆಗೆ ಕನೆಕ್ಟ್ ಆಗಿತ್ತು. ಠಾಣೆಯಲ್ಲಿ ಮೌನ ಆವರಿಸಿತು. ಈಗ ಈ ಘಟನೆಯು ಕೇವಲ ರಮಾಶಂಕರ್ ವರೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಡಿಸಿ ಮೇಡಂ ದೀರ್ಘವಾದ ನಿಟ್ಟುಸಿರು ಬಿಡುತ್ತಾ ಕಠೋರ ಸ್ವರದಲ್ಲಿ ಹೇಳಿದರು, ಈಗ ಇಡೀ ಠಾಣೆಯ ಸ್ಟಾಫ್ಗಳನ್ನು ತಾತ್ಕಾಲಿಕವಾಗಿ ಸಸ್ಪೆನ್ಷನ್ ಮಾಡಲಾಗಿದೆ. ಈ ಆದೇಶ ಹೊರಬೀಳುತ್ತಿದ್ದಂತೆ ಠಾಣೆಯ ಸಿಬ್ಬಂದಿಗಳು ಮೂರ್ಛೆ ಹೋದಂತಾದರು. ಕೆಲವು ಪೊಲೀಸರು ತಮ್ಮ ಫೋನನ್ನು ಹೊರತೆಗೆದು ಕೆಲವರಿಗೆ ಕಾಲ್ ಮಾಡತೊಡಗಿದರು. ಕೆಲವರು ಸುಮ್ಮನೆ ತಲೆ ತಗ್ಗಿಸಿಕೊಂಡು ನಿಂತರು. ಕೆಲವೊಂದು ಅಧಿಕಾರಿಗಳು ಈಗಲೂ ತಪ್ಪಿಸಿಕೊಳ್ಳುವ ದಾರಿಯನ್ನು ಹುಡುಕುತ್ತಿದ್ದರು. ಆದರೆ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಈಗ ಡಿಸಿ ಕವಿತಾ ಡಿಎಂ ಸಾಹೇಬರ ಕಡೆಗೆ ನೋಡುತ್ತಾ ಹೇಳಿದರು, ಈಗ ನಾವು ಡಿಎಸ್ಪಿ ಸಾಹೇಬರಿಂದಲೂ ಕೂಡ ಉತ್ತರವನ್ನು ಪಡೆದುಕೊಳ್ಳಬೇಕಾಗಿದೆ. ತಕ್ಷಣ ಡಿಎಂ ಸಾಹೇಬರು ಡಿಎಸ್ಪಿ ಅವರನ್ನು ಕರೆಸುವಂತೆ ಆದೇಶ ನೀಡಿದರು. ಈಗ ಈ ವಿಷಯದಲ್ಲಿ ಇಡೀ ಜಿಲ್ಲೆಯಲ್ಲಿ ಕೋಲಾಹಲ ಸೃಷ್ಟಿಯಾಯಿತು. ಠಾಣೆಯ ಹೊರಗಡೆ ಕೆಲವು ಪತ್ರಕರ್ತರು ಗುಪ್ತ ರೂಪದಲ್ಲಿ ಹಾಜರಿದ್ದರು. ಇಡೀ ಠಾಣೆಯನ್ನು ಸಸ್ಪೆಂಡ್ ಮಾಡಲಾಗಿದೆ ಎಂದು ಪತ್ರಕರ್ತರ ಕಿವಿಗೆ ಬೀಳುತ್ತಿದ್ದಂತೆ ಅವರು ಸುದ್ದಿಯನ್ನು ಎಲ್ಲಾ ಕಡೆ ಹರಡಲು ಶುರು ಮಾಡಿದರು. ಈಗ ಎಲ್ಲ ವಿಚಾರಗಳು ತನಿಖೆಯಿಂದ ಹೊರಬರುವುದರಲ್ಲಿತ್ತು. ಆಗ ತಕ್ಷಣ ಕಪ್ಪು ಗ್ಲಾಸ್ನ ಒಂದು ಗಾಡಿ ಠಾಣೆಯ ಎದುರಿಗೆ ಬಂದು ನಿಂತಿತ್ತು. ಬಿಎಸ್ಪಿ ಸಾಹೇಬರು ಸ್ವತಃ ಠಾಣೆಗೆ ಬಂದಿದ್ದರು. ಅವರು ಸುತ್ತಲೂ ತಮ್ಮ ದೃಷ್ಟಿಯನ್ನು ಬೀರಿದರು. ಇಡೀ ಠಾಣೆಯ ಸಿಬ್ಬಂದಿಗಳು ಸಸ್ಪೆಂಡ್ ಆಗಿದ್ದರು. ಆಗ ಡಿಎಸ್ಪಿ ಸಿಟ್ಟಿನಿಂದ ಹೇಳಿದರು, ಇದೆಂಥ ನಾಟಕ ನಡೆಯುತ್ತಿದೆ? ಆದರೆ ಡಿಸಿ ಕವಿತಾ ತುಂಬಾ ಶಾಂತವಾಗಿದ್ದಳು. ಅವಳು ಡಿಎಸ್ಪಿ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದಳು, ಈಗಲೂ ನೀವು ತಪ್ಪಿಸಿಕೊಳ್ಳಬಹುದು ಎಂದು ಅಂದುಕೊಂಡಿದ್ದೀರೇನು?
ಆಗ ನೀರಜ್ ತಿವಾರಿಯವರು ಡಿಸಿ ಕವಿತಾ ಅವರಿಗೆ ಒಂದು ಫೈಲ್ ನೀಡಿದರು. ಈ ಫೈಲ್ನಲ್ಲಿ ಡಿಎಸ್ಪಿ ಸಾಹೇಬರ ಭ್ರಷ್ಟಾಚಾರದ ಸಾಕ್ಷಿಗಳೇ ತುಂಬಿದ್ದವು. ಡಿಎಸ್ಪಿ ಸಾಹೇಬರೇ, ನೋಡಿ, ನಿಮ್ಮ ಎಲ್ಲ ಕರಾಳ ಮುಖ ಈ ಫೈಲ್ನಲ್ಲಿ ಅಡಗಿದೆ. ಈಗ ಡಿಎಸ್ಪಿ ಅವರ ಮುಖದಿಂದ ಬೆವರು ಹನಿಗಳು ಉದುರತೊಡಗಿದವು. ಆಗ ಡಿಸಿ ಮೇಡಂ ಅವರು ಡಿಎಸ್ಪಿ ಅವರನ್ನು ತಕ್ಷಣ ಬಂಧಿಸುವಂತೆ ಆದೇಶ ಹೊರಡಿಸಿದರು. ಈಗ ಇಡೀ ಪೊಲೀಸ್ ಫೋರ್ಸ್ ಹೈರಾಣಾಗಿತ್ತು. ಮೊದಲ ಬಾರಿಗೆ ಇಷ್ಟು ದೊಡ್ಡ ಅಧಿಕಾರಿಗಳಿಗೆ ಒಬ್ಬ ಡಿಸಿ ಬಿಸಿ ಮುಟ್ಟಿಸಿದ್ದರು. ಡಿಎಸ್ಪಿ ಅವರ ಬಂಧನವಾಗುತ್ತಿದ್ದಂತೆ ಇಡೀ ವ್ಯವಸ್ಥೆ ಅಲುಗಾಡಿದಂತಾಯಿತು. ಈಗ ಈ ವಿಷಯವು ರಾಜ್ಯ ಮಟ್ಟದವರೆಗೆ ತಲುಪಿತ್ತು. ಆಗ ಮುಖ್ಯಮಂತ್ರಿಗಳು ತಕ್ಷಣ ಆದೇಶವನ್ನು ಹೊರಡಿಸಿದರು. ಜಿಲ್ಲೆಯ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನು ಆದಷ್ಟು ಬೇಗ ಬಂಧಿಸಲು ಆದೇಶ ಹೊರಡಿಸಿದರು. ಈ ಆದೇಶದ ನಂತರ 40ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು, 10ಕ್ಕೂ ಹೆಚ್ಚು ಐಎಎಸ್ ಆಫೀಸರ್ಗಳು ಮತ್ತು ಹಲವಾರು ರಾಜಕಾರಣಿಗಳನ್ನು ಬಂಧನ ಮಾಡಲಾಯಿತು. ಡಿಸಿ ಕವಿತಾ ಅವರ ಪ್ರಾಮಾಣಿಕತೆಯು ಇಡೀ ವ್ಯವಸ್ಥೆಯನ್ನು ಅಲುಗಾಡಿಸಿತು. ಇಡೀ ಜಿಲ್ಲೆಯಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಯಿತು. ಭ್ರಷ್ಟಾಚಾರದ ಮೇಲೆ ಈಗ ಹದ್ದಿನ ಕಣ್ಣಿಡಲಾಯಿತು. ಈಗ ಎಸ್ಡಿಎಂ ಕವಿತಾ ಅವರ ಮಿಷನ್ ಪೂರ್ಣಗೊಂಡಿತ್ತು. ಪ್ರಾಮಾಣಿಕತೆಯಿಂದ ಇಡೀ ವ್ಯವಸ್ಥೆಯನ್ನು ಬದಲಾಯಿಸಬಹುದು ಎಂದು ಅವರು ತೋರಿಸಿಕೊಟ್ಟರು. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.